ಹಾಯ್ ಫ್ರೆಂಡ್, ಊಟ ಆಯ್ತಾ? ಶುಭ ಮಧ್ಯಾಹ್ನ. Good evening. Good evening friends, welcome to my live. Welcome. ಯಾರು ಐಡಲ್ಲಿರೋದು? ಬನ್ನಿ. Good afternoon. Hi friends, ಯಾರಿದ್ದೀರಾ? ಬನ್ನಿ ಲೈವ್ಗೆ ಜಾಯ್ನ್ ಆಗಿ. ಗುಡ್ ಈವ್ನಿಂಗ್, ಊಟ ಆಯ್ತಾ? Welcome, welcome.
Welcome. ಯಾರಿರೋದು ಹೈಡಲ್ಲಿ? ಬನ್ನಿ, welcome. ಊಟ ಆಯ್ತಾ ನಿಮ್ದೆಲ್ಲ? ಗುಡ್ ಈವ್ನಿಂಗ್. ಯಾರು ಸೈಡಲ್ಲಿರೋದು? ಬನ್ನಿ, welcome. Good afternoon. ಊಟ ಆಯ್ತಾ? ಊಟ ಆಯ್ತಾ ಫ್ರೆಂಡ್ಸ್? ಅನು ಮೇಶ್ ಹಾಳ ಹಾಯ್ ಅಂತ ಬಂದರು. Hi hi brother, good afternoon, ಶುಭ ಮಧ್ಯಾಹ್ನ. ನೀವು ಕನ್ನಡದವರ ಮೇಡಮ್ ಅಂತೀರ? ಹೌದು ಹೌದು ಬ್ರದರ್, ನಾವು ಕನ್ನಡದವರು, ಅಚ್ಚ ಕನ್ನಡಿಗರು. ಊಟ ಆಯ್ತಾ? ಊಟ ಆಯ್ತಾ ಬ್ರದರ್ ನಿಮ್ಮದು? ಹೈಡಲ್ಲಿ 12 ಮೆಂಬರ್ಸ್ ಇದ್ದೀರಾ, ಬನ್ನಿ ಲೈವ್ಗೆ ಜಾಯ್ನ್ ಆಗಿ. ನಿಮ್ಮದು ಯಾವೂರು ಮೇಡಮ್, ನಿಮ್ಮ ಹೆಸರು ಏನು ಅಂತ ಕೇಳ್ತಿದ್ದಾರೆ ಹನುಮೇಶ್ ಅವರು. ನಮ್ಮದು ಚಿಕ್ಕಮಗಳೂರು, ನನ್ನ ಹೆಸರು ಹೇಮಾ ಅಂತ. ನಿಮ್ದು ಯಾವ ಊರು ಬ್ರದರ್? ಹೈಡಲ್ಲಿ 12 ಮೆಂಬರ್ಸ್ ಇದ್ದೀರಾ, ಬನ್ನಿ ಲೈವ್ಗೆ ಜಾಯ್ನ್ ಆಗಿ. ಊಟ ಆಗಿದೆ ಮೇಡಮ್. ಜೋಳದ ರೊಟ್ಟಿ, ಅಲಸಂದೆ ಕಾಳು ಪಲ್ಯ. ಸೂಪರ್ ಬ್ರದರ್, ಕಾಂಬಿನೇಷನ್ ಚೆನ್ನಾಗಿದೆ. ಜೋಳದ ರೊಟ್ಟಿ ನಮ್ಮ ಕಡೆ ಜೋಳದ ರೊಟ್ಟಿ ಸಿಗಲ್ಲ, ಮಾಡೋದು ಇಲ್ಲ ನಾವು ಈ ಕಡೆ. ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಮೇನ್ ಅಕ್ಕಿ ರೊಟ್ಟಿನೇ ಜಾಸ್ತಿ. ಜೋಳದ ರೊಟ್ಟಿ ಅಂದರೆ ನೀವು ಆ ಕಡೆ ರಾಯಚೂರು, ಗದಗ ಆ ಸೈಡಾ ನೀವು? ಪ್ರಾಪರ್ ಬಂದು ಕೊಪ್ಪಳ ನಾನು. ಇರೋದು ಇವಾಗ ಬ್ಯಾಂಗ್ಳೂರು, ರಾಜಾಜಿನಗರ. ನಿಮ್ಮ ಹೆಸರು ಮೇಡಮ್? ನನ್ನ ಹೆಸರು ಹೇಮಾ ಅಂತ ಬ್ರದರ್. ಯಶವಂತ್ ರಾಜ್ ಅವರು ಬಂದರು ಹಾಯ್ ಅಂತ. Hi brother, good afternoon. ಊಟ ಆಯ್ತಾ ಬ್ರದರ್?
ನಮಸ್ತೆ. ಹೈಡಲ್ಲಿ 7 ಮೆಂಬರ್ಸ್ ಇದ್ದೀರಾ, ಬನ್ನಿ ಲೈವ್ಗೆ ಜಾಯ್ನ್ ಆಗಿ. ಹೌದು ಮೇಡಮ್, ಗದಗ್ ಪಕ್ಕದಲ್ಲೇ ಕೊಪ್ಪಳ, ಉತ್ತರ ಕರ್ನಾಟಕ. ಹೌದು, ಅಂದರೆ ಜೋಳದ ರೊಟ್ಟಿ ಅಂದಾಗ ಆ ಸೈಡ್ ಜಾಸ್ತಿ ಅಲ್ವಾ, ಆ ರೀತಿ ಗೆಸ್ ಮಾಡಿದೆ. ಏನು ಜಾಬ್ ಮಾಡ್ಕೊಂಡಿದ್ದೀರಾ ಬ್ರದರ್? ಹೈಡಲ್ಲಿ 4 ಮೆಂಬರ್ಸ್ ಇದ್ದೀರಾ. ನೀವು ಏನು ಮಾಡ್ತಾ ಇದ್ದೀರಾ ಮೇಡಮ್? ಹೌಸ್ ವೈಫ್ ಏನು? ಹೌದು, ಕರೆಕ್ಟಾಗಿ ಗೆಸ್ ಮಾಡಿದ್ದೀರಾ. ನಾನು ಹೌಸ್ ವೈಫೇ, ಗೃಹಿಣಿ. ನೀವೇನು ಜಾಬ್ ಮಾಡ್ತಾ ಇದ್ದೀರಾ ಹನುಮೇಶ್ ಬ್ರದರ್? ಹೈಡಲ್ಲಿ 3 ಮೆಂಬರ್ಸ್ ಇದ್ದೀರಾ, ಬನ್ನಿ ಲೈವ್ಗೆ ಜಾಯ್ನ್ ಆಗಿ. ಊಟ ಆಯ್ತಾ ಫ್ರೆಂಡ್ಸ್ ಎಲ್ರದು? ಓಕೆ, ನೀವು ನಾನು ಬೆಂಗಳೂರಲ್ಲಿ ವ್ಯಾಪಾರ ಮಾಡುತ್ತಿದ್ದೇನೆ. Sweet corn sister. Okay, Pakashala sister ಬಂದರು. Ranjita sister, hi sister. Ranjita sister, ಊಟ ಆಯ್ತಾ? ಏನು ಊಟ ಮಾಡಿದ್ರಿ ಸಿಸ್ಟರ್? ಸೂಪರ್ ಸೂಪರ್ ಅಂತ ಸಪೋರ್ಟಿಂಗ್ ಮೆಸೇಜಲ್ಲಿದ್ದಾರೆ ನಮ್ಮ Ranjita sister. Thank you, thank you so much. ಏನು ಊಟ ಮಾಡಿದ್ರಿ ರಂಜಿತಾ ಸಿಸ್ಟರ್? ಏನು ಸ್ಪೆಷಲ್ ಮಧ್ಯಾಹ್ನ?
ಓಕೆ, ಹನುಮೇಶ್ ಬ್ರದರ್ ಇದ್ದೀರಾ ಹೋದ್ರಾ? ಇದ್ರೆ ಸಪೋರ್ಟ್ ಮೆಸೇಜ್ ಮಾಡಿ. ನಿಮ್ಮ ಮನೆಯಲ್ಲಿ ಇವತ್ತು ಊಟ ಏನು ಸ್ಪೆಷಲ್ ಸಿಸ್ಟರ್ ಅಂತ ಕೇಳ್ತಿದ್ದಾರೆ. ಸ್ಪೆಷಲ್ ಅಂತ ಏನೂ ಇಲ್ಲ ಬ್ರದರ್, ಇದು ಮೂಲಂಗಿ ಸಾಂಬಾರು ಮಾಡಿದ್ದೀನಿ. ಅದ್ರದ್ದು ವಿಡಿಯೋನು ಇವತ್ತು ನಾನು ರೆಡಿ ಮಾಡಿದ್ದೀನಿ, ಅಪ್ಲೋಡ್ ಮಾಡ್ತಾ ಇದ್ದೀನಿ ನಾಳೆ. ಹೋಟೆಲ್ ಸ್ಟೈಲ್ನಲ್ಲಿ ಮೂಲಂಗಿ ಸಾಂಬಾರು ಮಾಡೋದು ಹೇಗೆ ಅಂತ ಒಂದು ವಿಡಿಯೋ ಮಾಡಿಕೊಂಡೆ ಇವತ್ತು. ಸೊ ನಾಳೆ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಖಂಡಿತ ಒಮ್ಮೆ ಚೆಕ್ ಮಾಡಿ. ಹೇಗಿದೆ ಬ್ರದರ್ ಬಿಸ್ನೆಸ್ಸು? ಸ್ವೀಟ್ ಕಾರ್ನಿನ ಬಿಸ್ನೆಸ್ ಹೇಗಿದೆ?